Hi, welcome back. ಇಲ್ಲಿ ನಾನು ಪೋಸ್ಟ್ ಪಾರ್ಟಮ್ ಅಂದರೆ ಡೆಲಿವರಿ ಆದಮೇಲೆ ಹೇರ್ ಕೇರ್, ತುಂಬ ಕೂದಲು ಉದುರ್ತದೆ, ಅದಕ್ಕೆ ಏನು ಮಾಡೋದು ಅಂತ ಇಲ್ಲಿ ತೋರಿಸಿದ್ದೇನೆ. ಹಾಗೆ ಬೆಳ್ಳುಳ್ಳಿ ಪುನರ್ಪುಳಿ ರಸಮ್ ನೋಡಿ, ಇದು ಕೋಕಂ ರಸಮ್ ಅಂತ ಹೇಳಿ ಮಾಡ್ತಾರೆ. ಪುನರ್ಪುಳಿ ಹೇಳ್ತಾರೆ, ಕೋಕಂ ಅಂತ ಹೇಳ್ತಾರೆ. ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸಿದ್ದೇನೆ. ಪುನರ್ಪುಳಿ ಓಡು ನನಗೆ ಅಕ್ಕ ಮತ್ತು ಅಮ್ಮ ಕೊಟ್ಟು ಕಳಿಸಿದರು. ಅದನ್ನು ನೀರಲ್ಲಿ ನೆನೆ ಹಾಕಬೇಕು ಫಸ್ಟಿಗೆ. ನೆನೆ ಹಾಕಿ ಅದು ಅದರ ಕಲರ್ ಬಿಟ್ಕೊಳ್ತದೆ ರೆಡ್ಡಾಗಿ. ಹಸಿಮೆಣಸು ಕತ್ತರಿಸಿ ಹಾಕಬೇಕು. ಮತ್ತು ಒಲೆಯಲ್ಲಿ ಇಟ್ಟು ಅದಾದ ಮೇಲೆ ಅದಕ್ಕೆ ಉಪ್ಪು, ಸ್ವಲ್ಪ ಬೆಲ್ಲ. ಇದು ಹೆಸರೇ ಹೇಳುವ ಹಾಗೆ ಪುನರ್ಪುಳಿ ಅಂದರೆ ಹುಳಿಯಾಗಿ ಇರ್ತದೆ. ನನಗೆ ತುಂಬ ಇಷ್ಟ, ಆರೋಗ್ಯಕ್ಕೂ ಒಳ್ಳೆಯದಿದು. ಹಾಗೆ ಅರಿಶಿನ ಹುಡಿ ಹಾಕ್ಕೋಬೇಕು, ಬೆಲ್ಲ ಒಂದು ಸ್ವಲ್ಪ ಹಾಕಬೇಕು. ಬೆಲ್ಲ ಹಾಕ್ಕೊಳ್ಬೇಕು, ಯಾಕೆ ಅಂತ ಹೇಳಿದರೆ ಹುಳಿ ಇರ್ತದೆ ಅದು. ಬೆಲ್ಲ ಸ್ವಲ್ಪ ಹಾಕ್ಕೊಳ್ಬೇಕು. ಹಾಗೆ ಕರಿಬೇವಿನ ಎಲೆನ ಕುದಿಯುವಾಗಲೇ ಹಾಕಿದ್ದೇನೆ, ಇಲ್ಲದ್ರೆ ಒಗ್ಗರಣೆಗೆ ಸಹ ಹಾಕಿಕೊಳ್ಬೋದು. ಅದಾದ ಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಾಗಿ ಇರ್ತದೆ. ಆ್ಯಂಡ್ ಬೆಳ್ಳುಳ್ಳಿ ನನ್ನ ಫೇವ್ರೇಟ್. ಇಷ್ಟು ಮಾಡಿದರೆ ಆಯಿತು. ಇದನ್ನು ಒಂದು 2 ಗಂಟೆ ನೆನೆಸಬೇಕು. 2 ಗಂಟೆ 3 ಗಂಟೆ. ಬೆಳಗ್ಗೆ ಮಧ್ಯಾಹ್ನಕ್ಕೆ ಮಾಡೋದಾದರೆ ಬೆಳಗ್ಗೆನೇ ನೆನೆಸಿಟ್ಟರೆ ಒಳ್ಳೆಯದು.
ಊಟಕ್ಕೆ ಕಂಚು ಸಟ್ಟು ತಂಬುಳಿ. ಕಂಚು ಸಟ್ಟು ಅಂದರೆ ಕಂಚು ಹುಳಿಯನ್ನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿ ಇಡೋದು. ಕಂಚು ಹುಳಿಯನ್ನು ಇದು ಮಾಡಿ, ಕಂಚು ಹುಳಿ ನಾನು ಹೇಗೆ ಅಂತೇಳಿ ಇಲ್ಲಿ ಎಲ್ಲರಿಗೂ ಗೊತ್ತಿರ್ತದೆ ಊರಲ್ಲಿ ಎಲ್ಲ, ಅಥವಾ ಇಲ್ಲಿ ಕೂಡ ಕಂಚು ಹುಳಿದು ಚಿತ್ರಾನ್ನ ಮಾಡ್ತಾರೆ, ಮತ್ತು ಸುಮಾರೆಲ್ಲ ಮಾಡ್ತಾರೆ. ಕಂಚು ಹುಳಿದು ಗೊಜ್ಜು ಆ ಥರದ್ದೆಲ್ಲ ಮಾಡ್ಬೋದು. ಕಂಚು ಹುಳಿ ಇದು ತೆಗೆದು ಹಾಗೆ ಸೊ ಅದನ್ನು ಕುದಿಸಿ ಮಾಡೋದು. ನಾನೇ ರೆಸಿಪಿ ಇದರಲ್ಲಿ ಹಾಕ್ತೇನೆ. ಈಗ ಬಾಣಂತನ ಆಗ್ತಿರೋದ್ರಿಂದ ಕುದಿಸಿದ ತಂಬುಳಿ ಊಟ ಮಾಡ್ಬೋದು. ಕಂಚು ಹುಳಿ ಹೊಟ್ಟೆ ಸರಿ ಇಲ್ಲದಿದ್ದಾಗ ಕೂಡ ಜೀರ್ಣ ಆಗಲಿಕ್ಕೆ ಕೂಡ ಯೂಸ್ ಮಾಡೋದು. ನನಗೆ ಹೊಟ್ಟೆ ಎಲ್ಲ ಸರಿ ಉಂಟು, ಅಮ್ಮ ಚಂದ ಆಹಾರ ಪದ್ಧತಿ ಫಾಲೋ ಮಾಡಿ ನನಗೆ ಬಾಣಂತನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಆದರೆ ಕುದಿಸಿದ ತಂಬುಳಿಯನ್ನು ಊಟ ಮಾಡ್ಬೋದು. ಸೊ ಅಮ್ಮ ಮಾಡಿ ಇಟ್ಟಿದ್ದಾರೆ, ಅಮ್ಮ ಮಾಡಿರೋದು.
ಸೊ ನಾನು, ಅಮ್ಮ ಮತ್ತು ಹಸ್ಬೆಂಡ್ ಕೂಡ ಇದ್ದಾರೆ, ಊಟ ಮಾಡ್ತಾ ಇದ್ದೇವೆ ಇಲ್ಲಿ. ಈಗ ಹಾಗೆ ಮಗ ನಿದ್ದೆ ಮಾಡಿರುವಾಗ ಊಟ ಮಾಡಬೇಕಾಗ್ತದೆ, ಹಾಗೆ ಒಬ್ಬರು ನೋಡಿಕೊಂಡು ಹಾಗೆ ಊಟ ಮಾಡಬೇಕಾಗ್ತದೆ. ಅದಾದಮೇಲೆ ನಮಗೆ ಇದು ಡೆಲಿವರಿ ಆದಮೇಲೆ ಹೊಟ್ಟೆಯನ್ನು ಕರಗಿಸಲಿಕ್ಕೆ ಸೀರೆ ಕಟ್ತಾರೆ. ಹಾಗೆ ಬೆಲ್ಟ್, ನಾನು ಈ ಬೆಲ್ಟ್ ಉಪಯೋಗ ಮಾಡ್ತೇನೆ. ಅದು ಒಂಥರ ಮಿತ್ತು 6th week ಆಗುವಾಗ ನಮ್ಮ ಗರ್ಭಕೋಶ ನಾರ್ಮಲ್ ಸೈಜಿಗೆ ಬರ್ತದೆ. ಮತ್ತು ಕೆಲವೊಂದು ಸರ್ತಿ ಇದನ್ನು ಯೂಸ್ ಮಾಡ್ತಾರೆ, ಮೊದಲಿನ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾರೆ. ನಾನು ಅಲ್ಲಿ ಈ ಥರ ಬೆಲ್ಟ್ ತೊಗೊಂಡೆ, ಇದು ಸಣ್ಣ ಮಾಡಿಕೊಳ್ಬೋದು, ಇದನ್ನು ಬೇಕಾದ ಸೈಜಿಗೆ ಮಾಡಿಕೊಳ್ಬೋದು. ಇದನ್ನು ನೋಡಿ ಈ ಥರ ಮಾಡಿಕೊಳ್ಬೋದು. ಹೀಗೆ ಉಂಟು ಬೆಲ್ಟ್. ಇದನ್ನು ನಾವು ಹೀಗೆ ಮಾಡಿಕೊಳ್ಳೋದು.
ಅದರಲ್ಲಿ ಎಲಾಸ್ಟಿಕ್ ಥರ ಇರ್ತದೆ, ಎಳೆದ್ರೆ ಉದ್ದ ಬರ್ತದೆ, ಟೈಟಾಗಿ ಹಾಕಬೇಕು. ನನಗದು ಅಂದರೆ ಸೀರೆ ಕಟ್ಟೋದು ಅದರಿಂದ ಹೊಟ್ಟೆ ಸಣ್ಣ ಆಗ್ತದೆ ಅಂತ ನನಗೆ ಅನ್ನಿಸೋದಿಲ್ಲ. ಯಾಕಂದರೆ 6 to 8 weeks ಬೇಕು ನಮ್ಮ ಗರ್ಭಕೋಶ ವಾಪಸ್ ನಾರ್ಮಲ್ ಸೈಜಿಗೆ ಬರಲಿಕ್ಕೆ. ಅದಾದಮೇಲೆ ಕಂಚು ಹುಳಿ ಬಗ್ಗೆ ಹೇಳಿದೆ, ಅದರ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ಹೇಳುವ ನೋಡುವ. ಈಗ ಮಿಕ್ಸರ್ ಜಾರಿಗೆ ನಾನು ಮಜ್ಜಿಗೆ ಕಡ್ದ ಇದರಲ್ಲೇ ಮಾಡಿದ್ದೇನೆ. ಹಾಗೆ ಅದಕ್ಕೆ ಕಂಚು ಹುಳಿಯ ಉಪ್ಪಲ್ಲಿ ಹಾಕಿಟ್ಟದನ್ನು ಹಾಕಿ ರುಬ್ಬಿಕೊಂಡು ಮತ್ತು ಅದಕ್ಕೊಂದು 4-5 ಸೌಟು ಮಜ್ಜಿಗೆ ಹಾಕಿಕೊಳ್ಬೇಕು. ಇದು ಕೂಡ ಒಳ್ಳೆಯದು. ಇದು ಕಂಚು ಹುಳಿ ಹೊಟ್ಟೆ ಸರಿ ಇಲ್ಲದಿದ್ದರೆಲ್ಲ ಆಗ್ತದೆ. ಖಾರಕ್ಕೆ ಬೇಕಾದರೆ ನಾವು ಹಸಿಮೆಣಸನ್ನ ಕಟ್ ಮಾಡಿ ಹಾಕಿ ನೀರು ಹಾಕಿ ಹದ ಮಾಡಿಕೊಳ್ಬೇಕು. ಎಷ್ಟು ಬೇಕೋ ಅಷ್ಟು ಹದ ಮಾಡಿಕೊಳ್ಬೇಕು. ಮತ್ತು ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ನೋಡಿಕೊಂಡು ಹಾಕಬೇಕು, ಯಾಕಂದರೆ ಕಂಚು ಹುಳಿಯನ್ನು ಉಪ್ಪಲ್ಲಿ ಹಾಕಿ ಇಡುವಾಗ ಉಪ್ಪಲ್ಲೇ ಇರ್ತದೆ. ಸೊ ಉಪ್ಪು ನೋಡಿಕೊಂಡು ಹಾಕಿಕೊಳ್ಬೇಕು ಅದಕ್ಕೆ. ಸೊ ಅದು ಬೆಲ್ಟ್ ನೋಡಿದ್ರಲ್ಲ, ಬೆಲ್ಟ್ ಹಾಕ್ಕೊಳ್ಬೋದು, ಇಲ್ಲ ಸೀರೆ ಕನ್ನು ಕೂಡ ಟೈಟಾಗಿ ಕಟ್ಬೋದು. ಬಟ್ ಅದಕ್ಕಿಂತ ನಾವು ನಮ್ಮ ಗಾಯ ಎಲ್ಲ ಹೀಲಾದಮೇಲೆ ಸ್ವಲ್ಪ ವ್ಯಾಯಾಮ ಮಾಡಿದರೂ ಹೊಟ್ಟೆ ಎಲ್ಲ ಕರಗ್ತದೆ ಡೆಲಿವರಿ ಆದಮೇಲೆ. ಸೊ ಈಗ ಇದಾದಮೇಲೆ ಇದನ್ನು ಕುದಿಸಿ ಮತ್ತು ಸಾಸಿವೆ ಎಣ್ಣೆ ಮೆಣಸೆಲ್ಲ ಹಾಕಿ ಒಗ್ಗರಣೆ ಹಾಕಿದರೆ ಆಯಿತು. ತುಂಬ ತಲೆ ಕೂದಲು ಉದುರ್ತದೆ ಡೆಲಿವರಿ ಆದಮೇಲೆ, ನಮಗೆ ಪ್ರೆಗ್ನೆನ್ಸಿಯಲ್ಲಿ ಕೂಡ ಉದುರ್ತದೆ. ಅದಕ್ಕೆ ALPS ಅವ್ರದ್ದು ರೋಸ್ಮೆರಿ ವಾಟರ್ ಅಂತ, ಅದನ್ನು ವಾಶ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ನಾನು ವಾಯ್ಸ್ ಬ್ಯಾಕ್ ಕೊಟ್ಟೆ ಅಲ್ಲಿಂದ. ಇದನ್ನು ಸ್ಕಾಲ್ಪಿಗೆ ಅಂದರೆ ತಲೆಯ ಬುರುಡೆಗೆ ರೂಟಿಗೆ ಹಾಕಬೇಕು. ಬುರುಡೆಗೆ ಜಾಸ್ತಿ ಹಾಕಬೇಕು. ವಾಶ್ ಮಾಡಬೇಕು ಅಂತಿಲ್ಲ, ಸ್ಪ್ರೇ ಮಾಡಿ ಅದು ಎಳ್ಕೊಳ್ತದೆ ತಲೆಗೆ. ನೀವು ರಿಸಲ್ಟೆಲ್ಲ ಒಳ್ಳೆಯದು ಗೊತ್ತಾಗಬೇಕು ಅಂತ ಹೇಳಿದರೆ ಡೈಲಿ ಉಪಯೋಗ ಮಾಡಬೇಕು. ಇದನ್ನು ಪುನಃ ವಾಶ್ ಮಾಡೋದು ಬೇಡ. ನಾವೀಗ ಎಂತಾದರೂ ಹೇರ್ ಪ್ಯಾಕೆಲ್ಲ ಹಾಕಿದರೆ ವಾಶ್ ಮಾಡಬೇಕಾಗ್ತದೆ. ವಾಶ್ ಮಾಡೋದು ಏನೂ ಬೇಡ, ಹಾಗೆ ಬಿಡ್ಬೋದು. ಅದು ಸ್ವಲ್ಪ ಹೊತ್ತಾಗುವಾಗ ಡ್ರೈ ಆಗ್ತದೆ. ಶೀತ ಆಗದಾಗೆ ನೋಡಿಕೊಳ್ಬೇಕು ಬಾಣಂತಿಯರಾದರೆ.
ಪ್ರೆಗ್ನೆನ್ಸಿಯಲ್ಲಿ ತುಂಬ ಹೇರ್ ಫಾಲ್ ಇರ್ತದೆ. ಅದಕ್ಕೆ ALPS ಅವರದ್ದು ರೋಸ್ಮೆರಿ ವಾಟರ್ನ ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಎಂತ ಅಂತ ಹೇಳಿದರೆ ರೂಟಿಗೆ ತುಂಬ ಸ್ಪ್ರೇ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಳ್ಬೇಕು ಚಂದ. ಇದನ್ನು ವಾಶ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ಅಂದರೆ ಪೋಸ್ಟ್ ಯೂಸ್ ಆದಮೇಲೆ, ಅಂದರೆ ಈಗ ಯೂಸ್ ಮಾಡಿದ ಮೇಲೆ ವಾಶ್ ಮಾಡಬೇಕಂತ ಕೇಳಿದರೆ ಖಂಡಿತ ಬೇಡ. ಇದಂದರೆ ಅಡ್ವಾನ್ಸ್ ಇದು ಸ್ಪ್ರೇ ಥರ, ಅಂದರೆ ಇದು ಕಟ್ಟಾಗತ್ತೆ ಅದೆಲ್ಲ ಏನೂ ಇಲ್ಲ. ಹಾಗೆ ಹೇರಿಗೆ ಸ್ಪ್ರೇ ಮಾಡಿಕೊಂಡ್ರೆ ಆಯಿತು. ನಾನು ಹೇಗೂ ನಾಳೆ ತಲೆಗೆ ಸ್ನಾನ ಮಾಡೋಳು, ಸೊ ನೈಟ್ ನನಗೆ ಇದನ್ನು ಸ್ಪ್ರೇ ಮಾಡಿದರೆ ಸ್ವಲ್ಪ ಎಳ್ಕೊಳ್ತದೆ, ಹೇರ್ ರೀಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಸ್ಕಾಲ್ಪಿಗೆ ಹಾಕ್ಕೊಳ್ಬೇಕು. ಸ್ಕಾಲ್ಪ್ ಇದೇನಾದರೂ ಇದಿದ್ದರೆ ಒಂಥರ ಹೈಡ್ರೇಟಾಗಿ ಇಟ್ಕೊಳ್ಳಿಕ್ಕೆ ಇದು ತುಂಬ ಇದಾಗ್ತದೆ, ಹೆಲ್ಪ್ ಆಗ್ತದೆ. ಇದು ALPS ಅವ್ರದ್ದು ರೋಸ್ಮೆರಿ ವಾಟರ್ ಅಂತ ಹೇಳಿಬಿಟ್ಟು ಇದನ್ನು ಕೂದಲಿಗೆ ಮತ್ತು ಸ್ಕಾಲ್ಪಿಗೆಲ್ಲ ಹಾಕಬೇಕು ಚಂದ. ಹೀಗೆ ಸ್ಪ್ರೇ ಮಾಡಿಕೊಂಡ್ರೆ ಆಯಿತು. ಸ್ಪ್ರೇ ಮಾಡಿಕೊಂಡು ಫುಲ್ ಸ್ಪ್ರೆಡ್ ಮಾಡಿಕೊಂಡ್ರೆ ತುಂಬ ಇದು ಹೆಲ್ದಿ, ಇದು ಕೂದಲು ಬೆಳೀಲಿಕ್ಕೆ ಒಳ್ಳೆಯದು ತುಂಬ.
ಸ್ಕ್ಯಾಲ್ಪಿಗೆ ಹಾಕಿ ಮಸಾಜ್ ಮಾಡಬೇಕು. ಸ್ಕ್ಯಾಲ್ಪಿಗೆ ಹಾಕಿ ಮಸಾಜ್ ಮಾಡಬೇಕು. ಇದು ನಾನು ಪ್ರಮೋಷನ್ ಅಂತ ಕೊಡ್ತಾ ಇರೋದಲ್ಲ, ನನಗೆ ಆಗ್ತದೆ ಅಂತ ಹೇಳಿ ನಾನು ಬೇರೆಯವರಿಗೂ ಹೆಲ್ಪ್ ಆಗ್ಬೋದು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಹಾಕಿದ್ದೇನೆ ಅಷ್ಟೇ ಹೊರತು ಇದು ಯಾವುದೇ ಪ್ರಮೋಷನ್ ಅಲ್ಲ ಇದು. ನಾನು ಕೆಲವೊಂದು ಟ್ರೈ ಮಾಡ್ತಾ ಇರ್ತೇನೆ ಹಾಗೆ. ಅದಾದಮೇಲೆ ತುಂಬ ಬ್ಲಡ್ ಸರ್ಕ್ಯುಲೇಷನ್ ಅಂದರೆ ರಕ್ತ ಪರಿಚಲನೆ ಆಗಲಿ ಅಂತೇಳಿ ಹೀಗೆ ಬಾಚಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಇಡೀ ತಲೆಗೆ ಸ್ಪ್ರೆಡ್ ಆಗ್ತದೆ ಸ್ಪ್ರೇ ಮಾಡಿದರೆ. ಕೂದಲಿಗೆ ಕೂಡ ಮಾಡಿಕೊಳ್ಬೋದು. ಸೊ ಹೇರ್ ರೀಗ್ರೋತ್ ಆಗ್ತದೆ ಇದನ್ನು ಹಾಕಿದರೆ, ಹೇರ್ ಫಾಲ್ ಕಡಿಮೆ ಆಗ್ತದೆ. ಕೂದಲು ಉದುರುದು ಉದುರ್ತಾ ಇರ್ತದೆ, ಆದರೆ ಹೇರ್ ರೀಗ್ರೋತ್ ಆಗ್ತದೆ ಅಂತ ಹೇಳ್ತಾರೆ, ಅದಕ್ಕೆ ಇದನ್ನು ಉಪಯೋಗ ಮಾಡ್ಬೋದು. ಸೊ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಆಗ್ತದೆ. ಕೆಲರ ತಲೆಯ ಸ್ಕಿನ್ನಿಗೆ ಅಥವಾ ರೂಟಿಗೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ರೀಗ್ರೋತ್ ನನಗಾಗಿದೆ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೇನೆ ನಾನು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಸೊ ಅಲ್ಲಿವರೆಗೂ take care, happy times, bye bye.